ಮುಗ್ಸನಪ್ಪ.
ಇಲ್ಲ, ಹಿಂಗೆ ಅದು ಒಪ್ಪರ್ ಮಾಡ ನೋಡೋಣ.
ಹ್ಞೂ, ಅಷ್ಟೇ ಮಾಡೋದಿದೆ. ನೀವು ಸ್ವಲ್ಪ ಬಾಗಿಸಪ್ಪ ಮೊದಲು ಹಿಂದೆ ಕೆಲಸ ನೋಡೋದು ಸ್ವಲ್ಪ ತಗೋ. ಇನ್ನು ಹಾವು ಕಾಣಕ್ಕಿಲ್ಲ ಅಲ್ಲಿ.
ಇಲ್ಲ.
ಬಿಟ್ಟು ಹೋಗೈತೆ ಮತ್ತೆ.
ಐತೆ ಐತೆ ಐತೆ, ಈ ಟೈರ್ ಬುಡಕೈತಿ.
ಬನ್ನಿ
ಈ ಕಡೆ.
ಇಲ್ಲಿ ಇಲ್ಲಿ ಐತೆ ಕಪ್ಪಿ ಅಂತಲೇ ಬಾ.
ಕಟ್ಟಿ ನೋಡು.
ಹೌದಾ? ಅದು ಕಪ್ಪಿಯಿಂದ ಐತೆ ಅದು, ಬಾಯಾಗ ಐತೆ ಅದು.
ಕ ಐತೆ. ಅಂದ್ರೆ ಸ್ವಲ್ಪ ಕಟ್ ಮಾಡ್ಬೇಡ.
ಹ್ಞೂ, ಇಲ್ಲ ಕಟ್ಟ ಐತಿಲ್ಲ, ಸಣ್ಣದೈತೆ ಅದು, ಸಣ್ಣ ಮರಿ ಅದು.
ಹಾಂ, ತಡಿ, ಅಷ್ಟೇ ಇರಲಿ.
ಇಷ್ಟೇ ಐತಿ.
ಅಷ್ಟು ದೊಡ್ಡದು ಹಿಡ್ಕೊಂಡ್ಬಿಟ್ಟೈತಲ್ಲ ಅದು. ಅಯ್ಯೋ ಪಾಪ, ಅದನ್ನ ಬಿಡ್ತಾ ಹೋಲ್ ಬಿಡಪ್ಪ, ಹೋಲ್ ಬಿಡ.
ಹ್ಞೂ
ಏನು? ಹಾಂ,
ಕಡಿತೈತಿ ನೋಡಿ ಹೆಂಗೆ ಮಗಂದ.
ನಾಯಿ ಅದು.
ಅಲ್ಲಪ್ಪ,
ಅಲ್ಲ ಅಲ್ಲ,
ಕಡಿತೈತಿ ನೋಡ್ಲಿ.
ನೀರು ಹೌದು.
ನೋಡ್ಲಿ ಹೆಂಗೆ ಕಡಿತೈತಿ ಅದು ಹಾಕಿದೆ ಹಿಡ್ದು.
ಅಲ್ಲ, ಆ ಕಪ್ಪಿ ತೂಕನ ಇಲ್ಲ ಪಾಪ ಅಂತ ಕಪ್ಪಿ ಇಡೋದು.
ಯಾವ
ನಿಂತು ನಿಂದ ಹಿಂಗೆ ಒಳಗೆ ಹಿಡ್ಕೊ ಸೆಲ್ಫಿ.
ಬೇಡಪ್ಪ, ಬೇಡ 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 ಬೇಡ.
ನಾನು ವಿಡಿಯೋ ಮಾಡಿ ಹಿಂದೆ ಬರಲಿ. ಅದಕ್ಕೆ ಒಂದು ಸಣ್ಣ ಡಬ್ಬಿನ ಕೊಟ್ಬಿಡಪ್ಪ. ಈ ಈ ಚೀಲದಾಗ ಕಾಣೋದೇ ಇಲ್ಲ ಅದು.
ಒಂದು ಸಣ್ಣ ಬೂತಿ.
ಕಡಿ ಕಡಿ.
ಅಲ್ಲಿ ಇರ್ತಲ್ಲ ಅಣ್ಣ ಈಗ ಅನ್ನೋದಕ್ಕೆ ಇರ್ತಾವಣ್ಣ.
ಇರ್ತಾವಪ್ಪ. ಹ್ಞೂ,
ಅಣ್ಣ, ಬಿಸ್ಲೇರಿ ಡಬ್ಬಿ ಕೊಳ್ಳ.
ಬಿಸ್ಲೇರಿ ಕೊಡು ಕೊಡು. ಆ್ಯಕ್ಚುಲಿ ಇದನ್ನು ಈ ಜಾಗ ಬಿಟ್ಟು ಒಯ್ಯಬಾರ್ದು.
ಚೌಕನು ರೇ ಚೌಕನು.
ನಿನ್ನ ಧೈರ್ಯಕ್ಕೆ ಮತ್ತೆ ಇಲ್ಲೇ ಮುಂದಾರ ಹೋಗಿಬಿಡ್ತಾನೆ.
ಮಾಡಿದ್ದೀನಿ.
ಇಲ್ಲಣ್ಣ, ಅವ ಕೆಟ್ಟ ಪುಕ್ಕ.
ಈ ಬರೋದೇ ಇಲ್ಲ ಅಂತ ಹೇಳ್ತೇನೆ.
ಚೌಕನು ಚಾಕ್ಲೇಟ್ ಡಬ್ಬಿ.
ಅದೇ. ಬಾ ಬಾ.
ಹೌದು, ಹುಲಿಯ ಲೇ.
ನೋಡು, ಇದ್ರ ಇದ ಇರ್ತ ಹಂಗೆ ಮಾಡ್ತೈತಿ.
ಅಲ್ಲ, ನನ್ನ ಕಾಲಿಗೆ ಬಂದೈತಿ ಅಲ್ಲಿ ಸಬ್ಕಾರ ಹಚ್ಚಾಕತ್ತ ನೀನು ಹೆಂಗೆ?
ಹಾಂ.
ರಾಮಣ್ಣ, ಈ ಟೈಪ್ ಫ್ರೀಯಾಗಿ ಹಿಡಿತೀವಲ್ಲ, ಒಂದು ಸಡ್ಲ್ ಬಿಟ್ಟು ಹೋತ ಕಡಿಯಾಕ ಇದು ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ.
ಈ ಈ- ಈ ಜಾಗ ನಾವು ಸ್ವಲ್ಪ ಬಿಗಿ ಹಿಡ್ಕೊಲಿ.